ಇಂದಿನ ಸಂಚಿಕೆಯಲ್ಲಿ ಕಾಫಿಯ ಬಗೆಗೆ ಮತ್ತಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಕನ್ನಡದಲ್ಲಿ ಗಿಡಕ್ಕೂ ಹಾಗೂ ಪಾನೀಯಕ್ಕೂ coffee ಎಂಬ ಪದ ಉಪಯೋಗದಲ್ಲಿದೆ. ಅಂದರೆ coffee ಗಿಡ, coffee ಹೂ, coffee ಬೀಜ, coffee ಪಾನೀಯ ಎಂಬುದಾಗಿ ಹೇಳುತ್ತಾರೆ. ಸಾವಿರದ ಎಂಟುನೂರ ಎಂಬತ್ತನೇ ಇಸವಿಯಲ್ಲಿ ಮಲೆನಾಡಿನಲ್ಲಿ ಆದ ಪ್ರಥಮ ಜಮೀನು ಅಳತೆಯ ಕಾಲದಲ್ಲಿ ನಕಾಶೆಗಳಲ್ಲಿ ಬೂಂದ್ ಕಾಡು ಅಥವಾ ಬೂಂದ್ ಖಾನ್ ಎಂದು coffee ಬೆಳೆಯಲು ಅನುಕೂಲವಾದ ಭೂಮಿಗೆ ಹೆಸರುಗಳನ್ನು ಕೊಟ್ಟಿದ್ದರು. ಸಾವಿರದ ಎಂಟುನೂರ ಅರವತ್ತರಿಂದ ಸಾವಿರದ ಎಂಟುನೂರ ಎಂಬತ್ತೊಂದರವರೆಗೆ ಕಾಫಿಗೆ ಇದ್ದ ಕನ್ನಡ ಪದ ಬೂಂದ್ ಗಿಡ ಎಂದು. ಅಷ್ಟೇ ಅಲ್ಲದೆ ಮೂಡಿಗೆರೆಯಿಂದ ಒಂಬತ್ತು ಮರಡಿ ಘಾಟಿನ ಮೂಲಕ ಪಶ್ಚಿಮ ಕರಾವಳಿಗೆ ಹೋಗುವ ರಸ್ತೆ ಇರುವ ಘಟ್ಟಕ್ಕೂ ಬೂಂದ್ ಘಾಟ್ ಅಥವಾ ಕೊಡೆಕಲ್ ಎಂಬ ಹೆಸರಿತ್ತು. ಈಗಿನ ಶಿರಾಡಿ ಘಾಟ್ ರಸ್ತೆಯನ್ನು ಮಾಡಿದ್ದು ಮಂಜರಾಬಾದ್ ಊರು coffee ಪ್ಲಾಂಟರ್ಗಳ ಕೇಂದ್ರ ಸ್ಥಳವಾದ ನಂತರ, ಅಂದರೆ ಸುಮಾರು ಸಾವಿರದ ಎಂಟುನೂರ ಅರವತ್ತರಲ್ಲಿ. ಮೊದಲಿನಿಂದಲೂ ಮೊದಲಿನಿಂದಲೂ ಇದ್ದದ್ದು ಬಿಸ್ಲೆಘಾಟ್ ಮಾತ್ರ. ಅಂದರೆ ಆಫ್ರಿಕಾ ಅಥವಾ ಇಥಿಯೋಪಿಯ ಭಾಷೆಯ ಪದಗಳಾದ ಬುನ್ ಅಥವಾ ಬೂನ್ ಇವುಗಳಿಂದ ನಮ್ಮಲ್ಲಿಗೆ ಬಂದಿರುವುದು ಸ್ಪಷ್ಟವಾಗುತ್ತದೆ. ಪ್ರಪಂಚದ ಬೇರೆ ಕಡೆಗಳಲ್ಲಿ coffee ಎಂಬ ಪದ ಉಪಯೋಗಕ್ಕೆ ಬಂದ ಮೇಲೆ ನಮ್ಮ ಭಾರತದಲ್ಲಿ ಹಾಗೂ ಮೈಸೂರಿನಲ್ಲಿ ಕೂಡ ಬೂಂದ್ ಎಂಬ ಪದ ಹೋಗಿ coffee ಎಂಬ ಪದ ಉಪಯೋಗಕ್ಕೆ ಬಂದಿತು. ಹೀಗೆ ಇಂದಿನ coffee ನಮಗೂ ಪರಿಚಯವಾಯಿತು. ಮುಂದಿನ ಸಂಚಿಕೆಯಲ್ಲಿ ಕುವೆಂಪುರವರು ತಮ್ಮ ಮಲೆನಾಡಿನ ಕಾಫಿಯ ತೋಟಗಳ ಬಗ್ಗೆ ತಮ್ಮ ಪಕ್ಷಿನೋಟ ಕೃತಿಯಲ್ಲಿ ಏನೆಂದು ಹೇಳಿದ್ದಾರೆ ಎಂದು ತಿಳಿಯೋಣ. ನಮಸ್ಕಾರ.